ರಾಷ್ಟ್ರ ಪ್ರಶಸ್ತಿ ವಿಜೇತೆ ಸಾಲುಮರದ ತಿಮ್ಮಕ್ಕನವರ ನಿಧನಕ್ಕೆ ಕಂಬನಿ ಮಿಡಿದ ಹುಲಿಕಲ್ಲು ಗ್ರಾಮಸ್ಥರು.
ಈ ಮಾಗಡಿ ತಾಲೂಕು ಅನ್ನುವುದು ಹಿಂದಿನಿಂದಲೂ ಕೂಡ ಪ್ರಾಚೀನ ಒಂದು ಆರ್ಯರ ಕಾಲದಿಂದಲೂ ಕೂಡ ಅದರದೇ ಆದಂತಹ ಒಂದು ಚೈತನ್ಯವನ್ನು ಒಳಗೊಂಡಿರ್ತಕ್ಕಂತಹ ತಾಲೂಕು. ಜೊತೆಯಲ್ಲಿ ನಮ್ಮ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು, ಅದು ಕೂಡ ಇದೇ ಮಾಗಡಿ ತಾಲೂಕು. ಎರಡನೇದಾಗಿ ಇವತ್ತು ನಾವೆಲ್ಲರೂ ಕೂಡ ಒಂದು ಸಂತಾಪದ ಒಂದು ಸೂಚನೆಯ ಫಲದಲ್ಲಿದ್ದೀವಿ. ಇವತ್ತು ಡಾಕ್ಟರ್ ಸಾಲುಮರದ ತಿಮ್ಮಕ್ಕ ಅನ್ನುವಂತಹ ಹೆಸರು ಅವಿಚ್ಛಿನ್ನವಾಗಿರ್ತಕ್ಕಂಥದ್ದು ಮತ್ತು ಹುಟ್ಟುವಾಗ ಅವರು ಹುಟ್ಟಿರ್ತಕ್ಕಂಥ ಕ್ಷಣವನ್ನು ನೆನೆಸಿಕೊಂಡಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಹುಟ್ಟಿದಾಗ ಅವರ ಹೆಸರು ಇರುವುದಿಲ್ಲ. ಆದರೆ ಈ ಪಂಚಭೂತಗಳಲ್ಲಿ ಲೀನವಾಗಿರ್ತಕ್ಕಂಥ ಅಂತಹ ಸಂದರ್ಭದಲ್ಲಿ ಯದ್ಭಾವಂ ತದ್ಭವತಿ ಅಂತ ಏನು ಹೇಳ್ತೀವೋ, ಆದರೆ ಪರೋಪಕಾರಂ ಇದಂ ಶರೀರಂ, ಅದರಂತೆ ಈ ಪ್ರಕೃತಿಯಲ್ಲಿ ಹುಟ್ಟಿ ಅವರೇನೆಲ್ಲ ಮಾಡಿದ್ದಾರೆ ಎನ್ನುವಂಥ ಹೆಸರು ಅವರ ಪಂಚಭೂತಗಳಲ್ಲಿ ಲೀನವಾದಾಗ ಹೆಸರು ಉಳ್ಕೊಳ್ಳುತ್ತೆ. ಹುಟ್ಟಿದಾಗ ಹೆಸರಿರುವುದಿಲ್ಲ. ಪಂಚಭೂತಗಳಲ್ಲಿ ಲೀನವಾದಾಗ ಅವರ ಹೆಸರು ಅವಿಚ್ಛಿನ್ನವಾಗಿ ಬೆಳಗ್ತಾ ಇರುತ್ತೆ. ಇದಕ್ಕೆ ನಾಂದಿ ಆಗಿರ್ತಕ್ಕಂಥದ್ದು ಈ ಮಾಗಡಿ ತಾಲೂಕಿನ ಹುಲಿಕಲ್ಲು ಎಂಬತಕ್ಕಂಥ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಮಾತೃಕಾನ್ಯಾಸದಲ್ಲಿ ಮತ್ತು ವೃಕ್ಷಗಳ ಮಾತೆ ನಮ್ಮ ದೇಶ ಅಲ್ಲ, ವಿಶ್ವದಾದ್ಯಂತಲೂ ಕೂಡ ಒಂದು ಹೆಸರು ಪಸರಿಕೆಯ ಒಂದು ಚಿನ್ಮಯವಾಗಿರ್ತಕ್ಕಂಥ ಶಕ್ತಿ ಕೂಟದಲ್ಲಿ ಸಾರಿದೆ ಅಂದರೆ ಅವರು ಏನು ಭಾವನೆ ಮತ್ತು ಶಕ್ತಿ, ಅವರಲ್ಲಿರ್ತಕ್ಕಂತಹ ನಿಷ್ಠೆ ಮತ್ತು ಪರಾಕಾಷ್ಠೆಗಳ ಶಕ್ತಿಗಳ ಒಕ್ಕೂಟಗಳ ಶಕ್ತಿ ಬಿಂಬಿಸ್ತದೆ. ಇದು ಮಾದರಿ ಆಗಬೇಕು ಪ್ರತಿಯೊಬ್ಬ ಮಾನವ ಕಲ್ಯಾಣಕ್ಕೂ ಕೂಡ. 84 ಲಕ್ಷ ಜೀವಕೋಟಿಗಳಿಗೆ ಅಪರೂಪವಾಗಿರ್ತಕ್ಕಂತಹ ಈ ಮಾನವ ಜನ್ಮವನ್ನು ನಾವೆಲ್ಲರೂ ಕೂಡ ಪ್ರದರ್ಶಿಸಿ ನೋಡಿದಾಗ ಇಂತಹ ನಿಘಂಟಿನ ಸ್ಮರಣಾರ್ಥಗಳು ನಮಗೆ ದೊರಕಬೇಕಾಗುತ್ತೆ. ಹಾಗಾಗಿ ಈ ಕರ್ನಾಟಕದಾದ್ಯಂತ ಇವತ್ತಿನ ವೃಕ್ಷಗಳ ಮಾತೆಯ ಒಂದು ಈ ಒಂದು ಪಂಚಭೂತಗಳ ಲೀನವಾಗಿರ್ತಕ್ಕಂಥದ್ದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಶ್ಲಾಘನೀಯವಾದಂಥ ವಿಚಾರ.
ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಮಾಣಿಕ್ಯ ವೃಕ್ಷ ಮಾತೆ ಇನ್ನು ನಮ್ಮ ಮಧ್ಯದಲ್ಲಿ ಇಲ್ಲ ಅಂತೇಳಿ ಇವತ್ತು 12 ಗಂಟೆಗೆ ರಾಜ್ಯಕ್ಕೆ ಒಂದು ಬಡ ಸಿಡಿಲಿನಂತೆ ಸಂದೇಶ ಬಂದಿದ್ದ ತಕ್ಷಣವೇ ನಾವು ಹಾಸ್ಪಿಟ್ಲಿಗೆ ನಾವು ನಮ್ಮ ಗುರುಗಳು ಎಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೀವಿ. ಬೆಂಗಳೂರಲ್ಲೇ ಅಂತ್ಯ ಸಂಸ್ಕಾರ ಆಗಬೇಕು. ನಾವೊಂದು 4 ಜಾಗ ಕೇಳಿದ್ವಿ. ಒಂದು ಲಾಲ್ಬಾಗು, ಇನ್ನೊಂದು ಕಬ್ಬನ್ ಪಾರ್ಕು, ಇನ್ನೊಂದು ಕಂಠೀರವ ಸ್ಟುಡಿಯೋ, ಕೊನೆಗೆ ಆಪ್ಷನ್ನು ಬೆಂಗಳೂರು ಯೂನಿವರ್ಸಿಟಿಲಿ ಅಂತ ಕೇಳಿದ್ವಿ. ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿ ಎಲ್ಲಿ ಮಾಡಬೇಕು ಅನ್ನೋದು ಸಂದೇಶ ನಿಮಗೆ ರವಾನಿಸ್ತೀನಿ, ಮಾಡ್ತೀನಿ, ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಒಂದು 20 ನಿಮಿಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮಾಡಿ ಲಾಲ್ಬಾಗು, ಕಬ್ಬನ್ ಪಾರ್ಕು ಎಲ್ಲ ಸುಪ್ರೀಂ ಕೋರ್ಟ್ ಆದೇಶ ಇದ್ದಾರೆ, ಎಲ್ಲೂ ಮೆಮೋರಿಯಲ್ ಮಾಡಬಾರ್ದು ಅಂತ. ಯೂನಿವರ್ಸಿಟಿಲಿ ಮಾಡೋದು, ಇದಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ. ನಾನೆಲ್ಲ ವ್ಯವಸ್ಥೆ ಸರ್ಕಾರದ ವತಿಯಿಂದ ಮಾನ್ಯ ಈಶ್ವರ್ ಖಂಡ್ರೆ ಅವ್ರನ್ನ ನಿಯೋಜನೆ ಜೊತೆಲಿ ಮಾತನಾಡಿದ್ದೀನಿ. ಅಲ್ಲಿ ಸಿದ್ಧತೆ ಆಗ್ತದೆ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಇವತ್ತು ಪರಮೇಶ್ವರ್ ಅವರು, ನಾವೆಲ್ಲ ಒಂದು ಅಜ್ಜಿನ ಕಷ್ಟ ಕಾಲದಲ್ಲಿ ನಾವೆಲ್ಲ ಜೊತೆಲಿದ್ದಂಥವ್ರು. ಜಿ ಪರಮೇಶ್ವರು ಮಾನ್ಯ ಗೃಹ ಸಚಿವರು ಈಗ ಏನಿದ್ದಾರೆ ಅವರು ಮಲೇಷ್ಯಾದಿಂದ ಇವತ್ತು ರಾತ್ರಿ 8 ಗಂಟೆಗೆ ಬರ್ತಾರೆ. 8 ಗಂಟೆಗೆ ಬಂದಾಗ, ಯಾಕೆಂದರೆ ಅಜ್ಜಿನ ಏನೋ ಮಣ್ಣು ಮಾಡಿದ್ರೆ ಸಾಲದು, ಒಂದು ಮೆಮೊರಿಯಲ್ ಆಗಿ ಉಳಿಬೇಕು, ಶಾಶ್ವತ ಒಂದು ಅವರ ಜೀವನ ಚರಿತ್ರೆ ಮ್ಯೂಸಿಯಂ ಆಗಿ ಉಳಿಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಜಾಗ ಜಾಸ್ತಿಯನ್ನು 2 ಎಕರೆ ಆದರೂ ಕೊಡಬೇಕು ಅನ್ನೋದು ಪ್ರಸ್ತಾವನೆಯನ್ನು ಇಟ್ಟಿದ್ದೀವಿ. ಅದಕ್ಕೆ ಪರಮೇಶ್ವರ್ ಅವರು ಬಂದು ಮುಖ್ಯಮಂತ್ರಿಗಳು, ನಾನು ಪರಮೇಶ್ವರ್ ಹತ್ರ ಮಾತಾಡಿ ಸೂಚನೆ ಕೊಡ್ತೀನಿ ಅಂತ ಅಲ್ಲೇ ಹಾಸ್ಪಿಟ್ಲಲ್ಲೇ ಸೂಚನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಡೀತದೆ. ಆದರೆ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿ ಮಾಡೋದಿಷ್ಟ, ಮೊನ್ನೆ ಮುಖ್ಯಮಂತ್ರಿಗಳಲ್ಲೂ ಹಾಸ್ಪಿಟ್ಲಲ್ಲಿ ಕೇಳಿದ್ದೀವಿ, ನಾವೆಲ್ಲ ಸ್ವಾಮೀಜಿಗಳಿದ್ವಿ, ಕರ್ನಾಟಕ ರತ್ನ ಪ್ರಶಸ್ತಿ, ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ ಅಂತೇಳಿ ಮುಖ್ಯಮಂತ್ರಿಗಳು ಸಕಾರಾತ್ಮಕ ಸ್ಪಂದನೆ ಮಾಡಿದ್ದಾರೆ. ಅದಾಗಬೇಕು ಅಂತ ಹೇಳಿದೆ. ನಾವೆಲ್ಲ ತಾಲೂಕಿನ ಜನತೆ ಪರವಾಗಿ, ಜಿಲ್ಲೆಯ ಪರವಾಗಿ ನಾನು ಸಾಲದ ಮರದ ತಿಮ್ಮಕ್ಕನ ಒಬ್ಬ ಅಭಿಮಾನಿಯಾಗಿ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಮೊಮ್ಮಗ ಅಂದರೆ ಏನಿಲ್ಲ, ಎಲ್ಲರಿಗೂ ಅಜ್ಜಿಗೆ ಎಲ್ಲರೂ ಇಲ್ಲಿರೋರೆಲ್ಲ ಮೊಮ್ಮಕ್ಕಳೇನೆ. ನಾವು ಚಿಕ್ಕ ವಯಸ್ಸಿಂದ ಅಜ್ಜಿನ ನೋಡಿದ್ದೀವಿ. ನಮಗೂ ಅಜ್ಜಿ ಎಲ್ಲ ಹಣ್ಣು ಹಂಪಲು ಎಲ್ಲ ಕೊಟ್ಟು ಸಾಕವ್ರೆ. ಇವತ್ತು ಅಜ್ಜಿ ನಿಧನರಾಗಿದ್ದಾರೆ ಅಂದರೆ ನಮಗೂ ಒಂಚೂರು ಬೇಜಾರು, ಹುಲ್ಕಲ್ಗೆ ಒಂಥರ ಬೇಜಾರಾತೈತೆ. ಏನೂ ಮಾಡೋಕ್ಕಲ್ಲ, ಟೈಮು ಎಲ್ಲರೂ ಟೈಮ್ ಬಂದಾಗ ಹೋಗಬೇಕು ಅಂದರೆ ಒಂಚೂರು ಬೇಜಾರಲ್ಲೇ ಇದ್ದೀವಿ ಎಲ್ಲರೂ. ಇನ್ನೂ ಬಾಡಿ ಬಂದಿಲ್ಲ, ಬಂದ ಮೇಲೆ ಏನಾಗ್ತದೆ ಏನು ಅಂತ ನೋಡ್ಬೇಕಣ್ಣ ನಾವು.
ಅಂತ್ಯ ಸಂಸ್ಕಾರದ ವಿಚಾರವಾಗಿ ಏನಾದರೂ ನಿಮಗೆ ತಿಳಿ ಗೊತ್ತಾಗಿದೆಯಾ?
ಅಣ್ಣ, ಅದು ಒಬ್ಬರು ನೋಡಿದ್ರೆ ಬೆಂಗಳೂರಲ್ಲಿ ಅಂತವ್ರೆ, ಇನ್ನೊಬ್ರು ಬೇಲೂರು ಅಂತವ್ರೆ. ಅಜ್ಜಿಗೆ ಹೆಸರು ಬಂದಿರೋದು ಉಲ್ಕಲ್ಲಲ್ಲಿ, ಅಂದರೆ ಈ ಮರಗಳು ಹಾಕಿ ಊರಲ್ಲಿ ಇಲ್ಲಿಂದನೇ ಅಜ್ಜಿ ಹೆಸರು ಮಾಡಿರೋದು. ನಮ್ಮ ಉಲ್ಕಲ್ ಜನಗಳಿಗೂ ಆಸೆ ಇರೋದು ಏನಂದರೆ ಉಲ್ಕಲ್ಲಲ್ಲೇ ಮಣ್ಣು ಮಾಡಬೇಕು ಅನ್ನೋದು ಆಸೆ. ಇನ್ನೂ ನೋಡಬೇಕು, ಅವ್ರ ಮಗ ದತ್ತು ಮಗ ಬೇರೆ ಏನು ನಿರ್ಧಾರ ತಂತ್ರ ಅನ್ನೋದು ಗೊತ್ತಿಲ್ಲ. ಒಟ್ನಾಗ ಉಲ್ಕಲ್ ಜನತೆಗೆ ಇಲ್ಲೇ ಸ್ಮಾರಕ ರೆಡಿ ಆಗಬೇಕು, ಅಜ್ಜಿದು ಇಲ್ಲೇ ಮಣ್ಣಾಗಬೇಕು ಅನ್ನೋದೇ ಎಲ್ಲರ ಆಸೆ ಅಣ್ಣ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಕೆಂಪರಾಜ್.
ಈ ನಮ್ಮ ಹುಲ್ಕಲ್ಲುಗೆ ಒಳ್ಳೆ ಶ್ರಮಜೀವಿ. ಹಂಗಾಗಿ ಇವತ್ತು ನಮ್ಮ ವಿಧಿವಶರಾಗಿದ್ದಾರೆ. ಅದರಿಂದ ನಮಗೂ ಒಂದು ಸ್ವಲ್ಪ ದುಃಖದ ಇದು. ಇಲ್ಲೇನೆ ಅವ್ರನ್ನ ಇದು ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಈಗ ನಾವು ನಮ್ಮ ಪಂಚಾಯತಿ ಇದರಿಂದ ಇನ್ನು ನಾವೆಲ್ಲ ಇದು ಮಾಡ್ಕೊಂಡಿದ್ದೀವಿ.
ಅವ್ರ ಅಂತ್ಯಕ್ರಿಯೆ ಇಲ್ಲೇ ಆಗಬೇಕು ಅಂತ ನಮ್ಮಲ್ಲಿ ಅಂದ್ಕೊಂಡಿದ್ದೀವಿ. ಸ್ಮಾರಕನೂ ಇಲ್ಲೇ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನರಸಿಂಹಮೂರ್ತಿ ಅಂದ್ಬಿಟ್ಟು ಹುಲಿಕಲ್ ಪಂಚಾಯತಿ ಅಧ್ಯಕ್ಷರು.
ಹಿಂದೆ ಏನು ಅವ್ರ ಯಜಮಾನರು ಅವರು ಈ ಏನು ಮರಗಳು ಹಾಕಿ ಬೆಳೆಸಿದ್ದಾರೆ, ಅವರು ಕಷ್ಟ ಬಿದ್ದು ಬೆಳೆಸಿ ಮಕ್ಕಳು ಇಲ್ಲಿಲ್ಲ, ಮಕ್ಕಳು ಅಂತ ಬೆಳೆಸಿ ಅದನ್ನು ಬೆಳೆಸೋರು. ಆದರೆ ನಾವು ಈಗ ನಿಧನ ಆಗಿದ್ದಕ್ಕೆ ನಮಗೆ ಈ ದೇಶಕ್ಕೆ ಒಂದು ನಮಗೆ ಇದಾಗೈತೆ, ಏನು ತುಂಬ ನಷ್ಟ ಆಗೈತೆ. ಯಾಕೆ ಅಂದರೆ ಇಂಥ ಸಾಲು ಮರ ಹಾಕಿ ಇತಿಹಾಸನ ಯಾರೂ ಮಾಡಿಲ್ಲ ದೇಶದಲ್ಲಿ. ಆದರೆ ಅವ್ರಿಗೆ ಕಲ್ಪವೃಕ್ಷ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ. ದಯವಿಟ್ಟು ನಾವು ಈಗ ಹೇಳೋದೇನೆಂದರೆ, ಮೊದಲದು ಅವರು ಬೆಳೆದು ಬಂದ ದಾರಿನ ಹೇಳೋಣ. ಮೊದಲು ನಮಗೆ ಇಲ್ಲೇ ಮಣ್ಣು ಮಾಡಬೇಕು, ಅವ್ರನ್ನ ಇಲ್ಲೇ ಮಣ್ಣು ಮಾಡಿ ಅವ್ರ ಹೆಸರು ಶಾಶ್ವತವಾಗಿ ಅಂದರೆ ನಮ್ಮ ಮಕ್ಕಳ ಕಾಲಕ್ಕಾದರೂ ಉಳ್ಕೊಂಡು ಸಾಲುಮರದ ತಿಮ್ಮಕ್ಕವ್ರು ಒಬ್ಬರಿದ್ರು, ಹುಲಿಕಲ್ಲು ಅನ್ನೋ ಹೆಸರು ನಮ್ಮ ದೇಶದಲ್ಲಿ ಅಂದರೆ ವಿಶ್ವದಲ್ಲೇ ಪ್ರಚಾರ ಆಗಬೇಕು. ಅದಕ್ಕೆ ಮಾಡ್ತಾ ಅಂದರೆ ಅವರು ಅವರ ಕೊಡುಗೆ ಭಾಳ ಐತೆ, ದೇಶಕ್ಕೆ ಐತೆ. ನಮ್ಮೂರಲ್ಲಿ ಇವತ್ತು ಇಲ್ಲಿಂದ ಅಲ್ಲಿವರೆಗೂ ಅವರು ಯಜಮಾನರು ಕಷ್ಟ ಬಿದ್ದು ಈ ಮರ ಬೆಳೆಸಿ ಇಬ್ಬರನ್ನು ಇವ್ರನ್ನೇ ಮಕ್ಕಳು ಅಂತ ತಿಳ್ಕೊಂಡು ಮಾಡಿ ಇವತ್ತು ಬೆಳೆಸವ್ರೆ. ಇಡೀ ದೇಶಕ್ಕೆ ಒಂದು ಇಂಥದ್ದೊಂದು ಮರ ಎಲ್ಲರೂ ಈಗಿನ ಪ್ರಜೆಗಳು ಎಲ್ಲರೂ ಇದನ್ನು ಮಾಡ್ಕೊಂಡ್ರೆ ಇಡೀ ದೇಶನೇ ಈ ಮಟ್ಟಕ್ಕೆ ಹೆಸರಾಗ್ತದೆ. ದಯವಿಟ್ಟು ಅವ್ರ ಮೂಲ ಅಂತಂದರೆ ಅವ್ರಿಗೆ ಮಕ್ಕಳು, ಮೊಮ್ಮಕ್ಕಳು, ಅವ್ರ ತಾತ ಮುತ್ತಾತನ ಇಲ್ಲಿ ಅವ್ರ ಸಂಬಂಧಿಕರವ್ರೆ, ಅವ್ರು ಹೇಳ್ತಾರೆ, ಅವ್ರದ್ದಲ್ಲೂ ಮಾಹಿತಿ ತಗೊಳ್ಳಿ. ನಾವು ದಯವಿಟ್ಟು ನಾವು ಹೇಳೋದಂದರೆ ನಾವು ಹೋರಾಟ ಅಂತೂ ಮಾಡ್ತೀವಿ, ಇಲ್ಲೇ ಮಣ್ಣು ಮಾಡ್ಬೇಕು ಅವ್ರನ್ನ. ದಯವಿಟ್ಟು ಜಾಗ ಐತೆ, ಸ್ಮಾರಕ ಮಾಡಬೇಕು. ಆಮೇಲೆ ಅವರು ಏನು ಇಲ್ಲಿ ಬೆಳೆದು ಬಂದ ದಾರಿಗಳೈತೆ, ಎಲ್ಲದೂ ಐತೆ. ಅವ್ರಿಗೇನು ಆಸ್ತಿ ಇಲ್ಲ ಅಂತ ಇಲ್ಲ, ಐತೆ, ಸರ್ಕಾರ ಕೊಟ್ಟಿದೆ, ಜಾಗ ಐತೆ. ಆಮೇಲೆ ಯಡಿಯೂರಪ್ಪನವ್ರ ಕಾಲದಲ್ಲಿ 2 ಎಕರೆ ಜಮೀನು ಕೊಟ್ಟವರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ. ದಯವಿಟ್ಟು ಇಲ್ಲೇ ಮಾಡಬೇಕು, ಜಾಗ ಇಲ್ದಲೇ ಏನಿಲ್ಲ, ಅವರೆಲ್ಲೆಲ್ಲ ತಗೊಂಡೋಗ್ಲಿ, ದಯವಿಟ್ಟು ಇಲ್ಲೇ ಮಣ್ಣು ಮಾಡಬೇಕು. ಶಶಿಧರ, ಹುಲಿಕಲ್ ಗ್ರಾಮ ಪಂಚಾಯತಿ ಸದಸ್ಯರು.
ಸಾಲುಮರ ತಿಮ್ಮಕ್ಕ ಅವರು ಈ ಮರಗಳನ್ನೇ ತನ್ನ ಜೀವ ಮಕ್ಕಳು ಅಂತ ತಿಳ್ಕೊಂಡಿದ್ರು. ದಯಮಾಡಿ ಸರ್ಕಾರಕ್ಕೆ ನಾವು ಏನು ಮನವಿ ಮಾಡ್ತೀವಿ ಅಂದರೆ, ಸಾಲುಮರ ತಿಮ್ಮಕ್ಕ ಅವ್ರನ್ನ ನಮ್ಮ ಉಲ್ಕಲ್ಲಲ್ಲೇ ಅವ್ರ ಜಾಗದಲ್ಲೇ ಅವ್ರನ್ನ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಾವು ಉಲ್ಕಲ್ ಜನ ಸಂಪೂರ್ಣವಾಗಿ ನಾವು ಒತ್ತಾಯಿಸ್ತಾ ಇದ್ದೀವಿ. ದಯಮಾಡಿ ಬೇರೆ ಕಡೆ ಎಲ್ಲೂ ಮಾಡೋಕ್ಕೆ ಹೋಗಬೇಡಿ, ಅವ್ರು ಎಲ್ಲಿ ಮಕ್ಕಳು ಅಂತಿತ್ತೋ ಆ ಜಾಗದಲ್ಲೇ ಮಣ್ಣು ಮಾಡಬೇಕು ಅಂತ ಈ ಮೂಲಕ ದಯಮಾಡಿ ಕೇಳ್ಕೊಂತೀವಿ. ಸಾಲುಮರ ತಿಮ್ಮಕ್ಕ ಅವ್ರನ್ನ ದಯಮಾಡಿ ಇಲ್ಲೇ ಮಣ್ಣು ಮಾಡಬೇಕು, ಸರ್ಕಾರಕ್ಕೆ ಈ ಒತ್ತಾಸೆ ದಯಮಾಡಿ ಮಾಡ್ತೀವಿ. ಮುನ್ರಾಜ್ ಅಂದ್ಬಿಟ್ಟು ಇಲ್ಲಿನ.
ಇಲ್ಲಿ ನೋಡಿ, ಇಲ್ಲಿ.
ಅಜ್ಜಿ ನಮ್ದು ಸಂಬಂಧ ಚೆನ್ನಾಗಿದ್ರು, ಅವ್ರಿಗೆಲ್ಲ ನಮ್ಗೆ ಅನ್ನ ಹಾಕಿ ಸಾಕಿದ್ರು, ಮರ ಬೆಳೆಸೋರೆ, ಸುಖವಾಗವ್ರೆ ಸ್ವಾಮಿ. ನಮಗೆ ನೋಡಕ್ ಬಿಟ್ಟಿಲ್ಲ ಅವರು, ಇವತ್ತಾರು ನೋಡ್ಬೇಕು. ನಮ್ಮ ಹೆಸರು ಹುಚ್ಚಮ್ಮ.
ಹುಷಾರಿಲ್ಲ, ಬರೋಲ್ಲ, ನಾವು ಒಂದ್ಸಲ ಮಾಡೋದು ಬೇಡವಾ?
ನೋಡೋಣ, ಅವ್ರು ಬರ್ಲಿ ತಾಳೆ.
ಬಿಡಿ ಬಿಡಿ ಸರ್, ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಬಿಡಿ, ಇರ್ಲಿ ಬಿಡಿ.
ನಿಮ್ಮನ್ನ ಕರ್ಕೊಂಡು ಹೋಗಿ ಅಂತ ನಾವು ಯಾರು ಹೇಳಿರ್ಲಿಲ್ಲ. ಅಜ್ಜಿನ ಎಲ್ಲ ಯಾಕೆ ಮುಚ್ತಾರೆ? ಗಂಡನ
ಇಲ್ಲಿ ಬಿಡಕ ಅವ್ರ ಅಭಿಪ್ರಾಯ ವ್ಯಕ್ತಪಡಿಸೋರೆ. ಇಲ್ಲಿ ಬಿಡಿ, ಅವ್ರ ಅಭಿಪ್ರಾಯ ವ್ಯಕ್ತಪಡಿಸೋರೆ ಬಿಡಿ.
ಗೊತ್ತು ನಮಗೆ, ಗೊತ್ತು, ಕಾನೂನು ಗೊತ್ತು. ನಾವೊಂದು ಎಕರೆ ಜಾಗ ಕೇಳಿದೀವಿ, ಅದಕ್ಕೆ ಸ್ಮಾರಕ ಮಾಡಬೇಕು ಅಂತ ಒಂದು ಎಕರೆ ಜಾಗ ಕೇಳಿದೀವಿ. ಗುಬ್ಬಿನಲ್ಲಿ ಒಂದು ಎಕರೆ ಜಾಗ ಕೇಳಿದೀವಿ.
ಯೂನಿವರ್ಸಿಟಿ ಫಿಕ್ಸ್ ಆಗಿದೆ ಕಲಾಗ್ರಾಮದಲ್ಲಿ, ಜಾಗ ಅಲರ್ಟ್ ಆಗಿದೆ.
ಕಲಾಗ್ರಾಮ ಜ್ಞಾನ ಭಾರತಿ.